ಹೆಂಗ್ರಿಪ್ಪ?
ಒಂದ್ ಎರಡೇ ಮಾತು, ಒಂದ್ ಸಣ್ಣ ದೃಷ್ಟಾಂತ ಹೇಳ್ತನು.
ಹೇಳ್ರಿಪ್ಪ.
ಒಬ್ಬ ಡಾಕ್ಟರ
ಹೌದ್.
ಒಂದ ಬೋರ್ಡ್ ಹಚ್ಚಿದ್ದೆಲ್ಲ ನಾ,
ಏನಂತ ಬೋರ್ಡ ಹಚ್ಚಿರ್ತನ್ರಿ?
ಜಾಗದ ಮೇಲೆ ಜಡ್ಡು ನಿವಾರಣೆ ಐದು ರೂಪಾಯಿ, ಐದ್ನೂರು ರೂಪಾಯಿ ಪಿ, ಜಡ್ಡು ನಿವಾರಣೆ ಆಗ್ಲಿಕ್ಕ ಅದಕ್ಕೆ ಸಾವಿರ ರೂಪಾಯಿ ಕೊಡ್ತನಂತ ಬೋರ್ಡ್ ಹಚ್ಚಿದ್ದ.
ಹಾ, ಏನೋ ಡಬಲ್ ಕೊಡ್ತೀನಿ ಅಂತ ಹೇಳಿದ್ದ.
ಹಾ, ಐದ್ನೂರು ರೂಪಾಯಿಗೆ ಐದ್ನೂರು ಹಾಕಿ ಡಬಲ್ ಕೊಡ್ತಾನ ಅಂತೇಳಿ ಬೋರ್ಡ್ ಹಚ್ಚಿದ್ದ.
ಹೌದು ಹೌದ್ರಿಪ್ಪ.
ಅವಾಗ ಒಬ್ಬ ಕಾಕ ಹೋದ ಅವನ ಡಾಕ್ಟರ್ನ ಬಲ್ಲೆ,
ಏನೋ ಡಾಕ್ಟರ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ.
ಡಾಕ್ಟರ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಹೋಗಿ ಹೇಳ್ತಾನ, ನಾ ಏನ್ ತಿತ್ತನೋ ಏನ್ ಉಣ್ತನೋ ಏನ್ ಕುಡಿತನೋ ನನಗೆ ನಾಲಿಗೆಗೆ ಹೊಟ್ಟೆ ಗೊತ್ತೇ ಆಗುವತ್ತಂದ.
ಹೌದು. ಏನಂತ ಹೇಳ್ತಾನ? ಸ್ವಾದೆ ಹತ್ತು.
ಸ್ವಾದ ಹತ್ತು ಅಂತಂದ.
ಹೌದು.
ಅವಾಗ ಡಾಕ್ಟರ್ ಕಂಪೌಂಡ್ ಹೇಳ್ತಾನ, ಓ ಬಾಯಿ ರಾಕಿಲ್ ಗಿವ್ನ್ ಅಂದವ, ಚುಮಣಿ ಅದೇ ತಗೊಂಡು ಬಾ ಅಂದವ.
ಏನಂತ ಹೇಳ್ತಾನ? ಓ ಏನ್ರಿಪ್ಪ? ಹೌದ್.
ಬಟ್ಲಾಗ ಹಾಕಿದ, ನಾಲಿಗೆಗೆ ಹಚ್ಚಿ ತಿಕ್ಕಲಾಕ್ ಹತ್ತ.
ಚರ ಚರ ಚರ.
ನಾಲಿಗೆಗೆ ಹಚ್ಚಿ ತಿಕ್ಕಾಕತ್ತಾವ ಸಾಹೇಬ್ರ ಅಂದವ.
ಹೌದು.
ಚುಮಣಿ ಎಣ್ಣೆ ಯಾಕ ಬಾಯಿಗೆ ಹಚ್ಚಿ ತಿಕ್ಕಾತಾರ, ಔಷಧ ಹಚ್ಚಿರ್ಲಿ ಅಂದವ.
ಹಾ,
ನೋಡ್ ಗೊತ್ತಾತಿಲ್ಲ ಇದು ಚುಮಣಿ ಎಣ್ಣೆ ಅಂತ ಹೇಳಿ ನಿನಗ ನಾಲಿಗೆಗೆ ತಾ ಪಾಸೆ ಅಂದವ.
ನಾಲಿಗೆ ಸ್ವಾದ ಗೊತ್ತಾತು. ಹಾ,
ಅಲ ಇವನ ಹಾಕಿದ ಮಂಟ ಅಂದಿವ್ ಪೇಷಂಟ್.
ಹೌದು ಹೌದು.
ಇನ್ ನೀವು ಐದು ನೂರು ಉಚ್ಕೋಬೇಕಂತ ಮತ್ತೆ ಎರಡು ತಿಂಗಳು ಬಿಟ್ಟು ಮತ್ತೆ ಬಂದ.
ಡಾಕ್ಟರ್ ಬಲ್ಯಕ್ಕೆ ಏನಂತ ಹೇಳಿ ಬರ್ತಾನ?
ಡಾಕ್ಟರ್ ಬಲ್ಲೆ ಬರ್ತಾನ, ಸಾಹೇಬ್ರ ನನಗ್ ಹೊಟ್ಟೆ ನೆನಪ ಉಳಿವತ್ತಂದವು.
ಹೌದು. ಓ ಹಾ,
ನಾನ್ ನಿನ್ನೆ ಏನ್ ಮಾಡೀನಿ, ಇವತ್ತೇನ್ ಮಾಡತ್ತಾನಿ, ನಾಳೆ ಏನ್ ಮಾಡತ್ತನೋ, ನನಗ್ ಒಟ್ಟ ತರ್ಕಜ್ಞಾನ ಅನ್ನೋದು ಉಳಿಯವತ್ತಂದವ.
ಹೌದ್ ಹೌದು ಹೌದು ಹೌದ್ರಿಪ್ಪ.
ಒಟ್ಟ ನೆನಪಿಗೆ ಬರುವತ್ತಂದ.
ಹೌದು.
ಹಿಂಗಾಗತ್ತತಿ ಬಾಬಾ ಅಂದವು.
ಬಾ ಒಳಗ.
ಬಾ ಒಳಗಂದ.
ಹೌದ್.
ಮತ್ತ ಕಂಪೌಂಡ್ ಹೇಳ್ತಾನ, ಆ ತಗೊಂಡ್ ಬಾ ಚುಮ್ಣಿ ಎಣ್ಣೆ ಅಂದವ.
ಏನಂತ?
ಮತ್ತೆ ಮತ್ತ ಬಟ್ಲಾಗ ಚುಮ್ಣಿ ಎಣ್ಣೆ ತಗೊಂಡ್ ಬಂದ, ಮತ್ತೆ ಇವನು ಬಾಯಿಗೆ ಹಚ್ಚ ತಿಕ್ಕಾಕ ಹತ್ತವ.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಡಾಕ್ಟರ್ಗ ಪೇಷಂಟ್ ಅಂತಾನ, ಸಾಹೇಬ್ರು ಮೂರ್ ತಿಂಗಳು ಹಿಂದೆ ಬಂದಾಗ ಇದ ಚುಮ್ಣಿ ಎಣ್ಣೆ ಹಚ್ಚಿ ತಿಕ್ಕಾತಿದ್ದಿರ್ಲಿ ಅಂದವ.
ಏನಂತ ಹೇಳ್ತಾನಿವ? ಹೌದು.
ಏ ಹುಚ್ಚ ಅಂದವ, ನೋಡು ನಿನ್ನಿದ ಇವತ್ತಿನ ನೆನಪು ಉಳಿವತ್ತತಿ, ಮೂರ್ ತಿಂಗಳು ಹಿಂದಿಂದ ನೆನಪೈತಿಲ್ಲ, ತಾ ಪಾಸೆ ಅಂದ.
ಆಹಾ ಆಹಾ ಹೌದು.
ಮತ್ತ ಎಲ್ಲ ಇವನ ಮತ್ತ ಪಾಸೆ ಅದು ಅಂದವು.
ಮತ್ತೇನ್ ಮಾಡ್ತಾರ?
ನೀವು ಬಹಳ ತಲೆ ಕೆರ್ಕೊಂಡ್ ನೀನು ಸಾವಿರ ರೂಪಾಯಿ ವಸೂಲಿ ಹೆಂಗ ಮಾಡುದ?
ಹೌದು.
ಮತ್ತ ಮೂರ್ ತಿಂಗಳಾದ್ಮೇಲೆ ಡಾಕ್ಟರ್ ಕಡೆ ಹೋದ,
ಏನ್ ಹೇಳ್ತಾನ?
ಸಾಹೇಬ್ರ ಹೊಟ್ಟೆ ನನ್ನ ಕಣ್ಣೇ ಕಾಣುವಲ್ಲ, ಬರೇ ಕತ್ಲೇ ಕಾಣ್ತದ ಮುಂದೆ ಹೋದಂಗ ಹೋದಂಗನ್ನು.
ಓ ಹೌದು ಹೌದು ಹೌದು.
ಅವಾಗ ಡಾಕ್ಟರ್ ಅಂದ, ಇದರ ಔಷಧ ನನ್ನ ಬಲೆ ಇಲ್ಲ ಬಾಬಾ ಅನ್ನೋ.
ಏನಂತಾನ? ಹೌದು
ಹಾರೆ ಬಾಬಾ ಹತ್ತ ಸಾವಿರ ಅಂದಿವು.
ಹೌದು. ತಾಸವ್ರ.
ಹತ್ತ ಸಾವಿರ ಬಿತ್ತ ಪೇಚಿನ ಗಿರೇಕೆ ಅಂದ.
ಹೌದ್.
ಡಾಕ್ಟರ್ ಭಾಷೆನೇ ಇದ್ದ, ತುಗ ಇದರಿಂದ ಸಾವಿರ ಅಂತೇಳಿ ಶಂಬರ್ ರೂಪಾಯಿ ಕೊಟ್ಟ.
ಏನ್ ಮಾಡ್ತಾನ? ಶಂಬರ್ ನೋಟ್ ಕೈಯಾಗ ಕೊಡ್ತಾನ.
ಶಂಬರ್ ನೋಟ್ ಕೈಯಾಗ ಕೊಟ್ಟ.
ಹೌದ್.
ಅವಾಗ ಪೇಷಂಟ್ ಇವ ಏನಿದ್ಲ, ಹಾ ಇವ ಅವನ ಕಡೆ ಸಾವಿರ ಇಸ್ಕೊಳ್ಳವ.
ಶಾಣೆ ಮನುಷ್ಯ ಪರೀಕ್ಷೆ ಮಾಡವ. ಹೌದು.
ಶಂಬರ್ ಕೊಟ್ಬಿಟ್ಟಿಗೆ ಹಿಂಗ ನೋಡಿದ, ಓ ಡಾಕ್ಟರ್ ಸಾಹೇಬ್ರ ಇದು ಶಂಬರ್ದೈತ್ರಿ ಅಂದವ.
ಹಾ. ಓ ಹೌದು.
ಪಾಶ ಮತ್ತಂದವ.
ಕಾಣಿದಿಲ್ಲ ಕಣ್ಣನ್ನು.
ಹೌದ್.
ಹಂಗ ಜಗತ್ತಿನೊಳಗ ಒಬ್ಬರಿಗೊಬ್ಬರಿಗೆ ನಾವು ಏನಾರ ಮಾಡ್ಕೋದ್ರ ಮೊದಲ ನಮ್ಮ ಕೈಗೆ ಹತ್ತದ.
ಹೌದ್ ಹೌದು ಹೌದು.
ಬಹಳ ವಿಚಾರ ಮಾಡಿ ಭಗವಂತ ನಮ್ಮ ನಿಮಗೆಲ್ಲರಿಗೂ ಈ ಮಾಯಾ ಪ್ರಪಂಚ ಕಲಿಸ್ಯಾನ ಕರೆ.
ಹೌದ್. ಹೌದು.
ಅದಕ್ಕೆ ಹೇಳ್ಯಾರ, ಕೋಲಿನ ತುದಿಯು ಕೋಡಗನಂತೆ, ನೇನಿನ ತುದಿಯು ಬೊಂಬೆಯಂತೆ, ಆಡಿದೆನಯ್ಯ ನೀನು ಆಡಿಸಿದಂತೆ, ನುಡಿದೆನಯ್ಯ ನೀ ನುಡಿಸಿದಂತೆ, ನಾನು ಇದ್ದನಯ್ಯ ನೀ ನಿಲ್ಲಿಸಿದಂತೆ, ಜಗದ ವಾಕದ ಯಂತ್ರ ಚನ್ನ ಮಲ್ಲಿಕಾರ್ಜುನ ಸಾಕೆಂಬೆ ನಕ್ಕ ಅಂತ ಹೇಳಿದ್ರು.
ಏನತ್ರಿಪ್ಪ? ಇದ್ದೇನಯ್ಯ ಹೌದು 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 ಹೌದ್ರಿಪ್ಪ.
ಇವತ್ತ ಭಗವಂತ ನಾವು ನೀವೆಲ್ಲರೂ ಅವ ಹೆಂಗ ಇಟ್ಟಾನ. ಇವತ್ತ ನನ್ನಪ್ಪ ಗುತ್ತೇಶ್ವರ ಯಾರಿಗೆ ಏನ್ ಕೊಡ್ಬೇಕು, ಎಟ್ಟು ಕೊಡ್ಬೇಕು, ಹೆಂಗ ಕೊಡ್ಬೇಕ, ಯಾವಾಗ ಕೊಡ್ಬೇಕು,
ಎಷ್ಟೊತ್ನ್ಯಾಗ ಕೊಡ್ಬೇಕ?
ಇದೆಲ್ಲ ಅವ್ ನನ್ನಪ್ಪ ಗೊತ್ತದ.